ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವವಸುನಾಮ ಸಂವತ್ಸರ, ದಕ್ಷಿಣಾಯಣ ಶರದೃತು, ಆಶ್ವಯುಜ ಬಹುಳ ತ್ರಯೋದಶಿ, ಭಾನುವಾರ, ದಿನಾಂಕ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಪಂಚಾಂಗಕ್ಕೆ ಬಂದಾಗ ಈ ದಿನ ವಾರ ರವಿವಾರ, ತಿಥಿ ತ್ರಯೋದಶಿ, ಹಗಲು ಒಂದು ಗಂಟೆ ಇಪ್ಪತ್ತು ನಿಮಿಷದವರೆಗೂ, ನಕ್ಷತ್ರ ಉತ್ತರ ಫಲ್ಗುಣಿ, ಸಾಯಂಕಾಲ ಆರು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ. ಯೋಗ ಬಂದು ಐಂದ್ರ, ಕರ್ಣ ಬಂದು ವಣಿಕ್. ಈ ದಿನ ವಿಶೇಷ ಏನಪ್ಪ ಅಂದರೆ ದೀಪಾವಳಿ ಹಬ್ಬಗಳ ಪ್ರಾರಂಭ, ನೀರು ತುಂಬೋ ಹಬ್ಬ ಬೆಳಿಗ್ಗೆ, ಸಾಯಂಕಾಲ ನರಕ ಚತುರ್ದಶಿ. ಈ ಬಗ್ಗೆ ನಿಮಗೆ ಮೊದಲಿನ ನಮ್ಮ ಒಂದು ಕಲ ಹಲವಾರು ವಿಷಯಗಳಲ್ಲಿ ಹೇಳಿರ್ತಕ್ಕಂಥದ್ದು. ಆತ್ಮೀಯರೇ, ಈ ದಿನದ ದೀಪಾವಳಿ ಹಬ್ಬ ಆರಂಭ. ಆತ್ಮೀಯರಿಗೆಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ದಿನ ದ್ವಾದಶ ರಾಶಿಗಳ ಗೋಚಾರ ಫಲಕ್ಕೆ ಬಂದಾಗ ಆತ್ಮೀಯರೇ, ಮೇಷರಾಶಿಯವರಿಗೆ ಆಸ್ತಿ ವಿವಾದಗಳಲ್ಲಿ ಹಿನ್ನಡೆ, ಹಣದ ಕೊರತೆ, ವೃಥಾ ತಿರುಗಾಟ ಹಾಗೂ ಮಿತ್ರರೊಡನೆ ವಿರಸ. ಈ ಸಮಯದಲ್ಲಿ ನಿನಗೆ ಸಹಾಯಕ್ಕೆ ಬರ್ತಕ್ಕಂಥವರು ಕುಟುಂಬದ ಸದಸ್ಯರು. ಅಲ್ಲಿಂದ ಆಚೆಗೆ ಈ ಒಂದು ರಿಟೇಲ್ ಟ್ರೇಡರ್ಸ್ ಅಂತಾರೆ ನೋಡಿ, ಎಲ್ಲ ವಸ್ತುಗಳಲ್ಲಿ ರಿಟೇಲ್ ಅಂದರೆ ಹೋಲ್ಸೇಲರಿಂದ ತಂದು ಚಿಲ್ಲರೆ ಚಿಲ್ಲರೆಯಾಗಿ ಮಾಡ್ತಾರಲ್ಲ, ಅವರಿಗೆ ಚಿಲ್ಲರೆ ವ್ಯಾಪಾರಸ್ಥರಿಗೆ ಒಳ್ಳೆಯ ಶುಭದಾಯಕವಾದ ವ್ಯಾಪಾರ ಇರ್ತದೆ. ಅವರು ಗುರುಸ್ಮರಣೆ ಮಾಡಬೇಕು. ಅದೃಷ್ಟ ಸಂಖ್ಯೆ ಮೂರು, ಅದೃಷ್ಟ ದಿಕ್ಕು ದಕ್ಷಿಣ, ಅದೃಷ್ಟ ಬಣ್ಣ ಕೆಂಪು. ಮೇಷದಿಂದ ವೃಷಭಕ್ಕೆ ಬಂದಾಗ ಸ್ತ್ರೀಯರಿಗೆ ಶುಭ ದಿನ ಇವತ್ತು. ಮಾನಸಿಕ ನೆಮ್ಮದಿ, ಕಾರ್ಯಪ್ರಗತಿ, ಎಲ್ಲ ರೀತಿಯ ನೌಕರರಿಗೆ ಶುಭ ದಿನ. ಗೃಹ ಬಳಕೆಯ ವಸ್ತುಗಳು ಖರೀದಿ ಮಾಡ್ತಕ್ಕಂಥ ಮನಸ್ಸು ವೃಷಭ ರಾಶಿಯವರೆಗೆ ಬರ್ತದೆ. ವಿದ್ಯಾರ್ಥಿಗಳಿಗಂತೂ ಬಹಳ ಶುಭಕರವಾದ ದಿನ. ಈ ಹೂವಿನ ವ್ಯಾಪಾರಿಗಳು ಮತ್ತು ರೈತರು ಇಬ್ಬರಿಗೂ ಸಹ ಒಳ್ಳೆಯ ಲಾಭದಾಯಕ ದಿನ. ಆದ್ಮೇಲೆ ನೀವು ನಾರಾಯಣ ನಾಮ ಸ್ಮರಣೆ ಮಾಡಿ. ಆರು ಅದೃಷ್ಟ ಸಂಖ್ಯೆ ಪಶ್ಚಿಮ, ಅದೃಷ್ಟ ದಿಕ್ಕು ನೇರಳೆ, ಅದೃಷ್ಟ ಬಣ್ಣ. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬಂದಾಗ ಇವರಿಗೆ ವ್ಯಸನ, ಏನೋ ಒಂಥರ ವ್ಯಸನ, ಮನಕ್ಲೇಶ, ಪ್ರಯಾಣದಲ್ಲಿ ಸುಖ ಲಾಭ ಎರಡೂ ಇರ್ತದೆ, ಆದರೆ ಪ್ರಯಾಣ ಬಂದೇ ಬರ್ತದೆ. ಬಂಧು ಬಾಂಧವರೊಡನೆ ಮಿಲನ, ಪ್ರಯಾಣ ಹೋದಾಗ ತಮ್ಮ ಇಷ್ಟ ಮಿತ್ರರೆಲ್ಲರೂ ಸಿಗ್ತಾರೆ.
ದೂರದ ಊರುಗಳಿರ್ತಕ್ಕಂಥ ವಿದ್ಯಾರ್ಥಿಗಳು ಉನ್ನತ ವ್ಯಾಸಂಗ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ಅವ್ರಿಗೆ ಈ ದಿನ ಊರಿನ ಕಡೆ ಪ್ರಯಾಣ. ಜವಳಿ ವ್ಯಾಪಾರಿಗಳಿಗೆ, ರೆಡಿಮೇಡ್ ಗಾರ್ಮೆಂಟ್ಸ್ ಇರ್ತಾರಲ್ಲ, ಅವರಿಗೆ ಈ ದಿನ ಬಹಳ ಶುಭಕರವಾಗಿರೋ ದಿನ. ಇವರು ನಮ್ಮ ಸೂರ್ಯಾಗ ಚಂದ್ರಾಯ ಮಂಗಳಾಯ ಅಂತೇಳಿ ನವಗ್ರಹ ಜಪ ಮಾಡಬೇಕು. ಐದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಬಂದಾಗ ಉನ್ನತ ವಿಭ್ಯಾಸ ಮಾಡ್ತಕ್ಕಂಥವರಿಗೆ ಈ ದಿನ ಶುಭ ದಿನ. ಹಾಗೂ ಇತರರಿಗೆ ಕಾರ್ಯಪ್ರಗತಿ, ವ್ಯಾಪಾರಿಗಳಿಗೆ ಉತ್ತಮವಾದ ವ್ಯಾಪಾರ, ಎಲ್ಲ ವ್ಯಾಪಾರಸ್ಥರಿಗೂ ಹಣದ ಒಳ್ಳೆ ಹರಿವಿರ್ತದೆ ಇವತ್ತು. ಕಾರ್ಮಿಕರಿಗೆ ಶುಭ. ಈ ಸಿದ್ಧವಸ್ತುಗಳು ಮಾಡ್ತಕ್ಕಂಥವ್ರು ಅಂದರೆ ಅದು ಕಾರ ಕಾಮ ಕಾ ಇದು ಕಾಂಡಿಮೆಂಟ್ಸಲ್ಲಿ ಈ ಉಪ್ಪಿನ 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 ಪುಡಿ, ಚಟ್ನಿ ಪುಡಿ, ಉಪ್ಪು ಇದು ಇದು ಉಪ್ಪಿನಕಾಯಿ ಇಂಥವೆಲ್ಲ ಮಾಡ್ತಾರಲ್ಲ, ಅವರಿಗೆ ಬಹಳ ಅದೃಷ್ಟವಾದ ದಿನ, ಒಳ್ಳೆ ವ್ಯಾಪಾರಗಳಾಗ್ತದೆ ಇವರಿಗೆ. ಹಪ್ಪಳ ಮಾರ್ತಕ್ಕಂಥವ್ರು, ಸಂಡಿಗೆ ಮಾರ್ತಕ್ಕಂಥವ್ರು, ಸಿದ್ಧ ಮಾಡಿರ್ತಕ್ಕಂಥ ಆಹಾರ ಮಾಡ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯದು. ಇವರು ಅದೃಷ್ಟ ಸಂಖ್ಯೆ ಎರಡು, ಅದೃಷ್ಟ ದಿಕ್ಕು ಪಶ್ಚಿಮ, ಅದೃಷ್ಟ ಬಣ್ಣ ಕಪ್ಪು. ಇವರು ಪರಶಿವನನ್ನು ಧ್ಯಾನಿಸ್ಬೇಕು, ನಮ್ಮ ಶಿವಾಯ ಅಂತೇಳಿ ಶಿವನನ್ನು ಧ್ಯಾನ ಮಾಡಬೇಕು. ಕರ್ಕಾಟಕ ರಾಶಿಯಿಂದ ಸಿಂಹರಾಶಿಗೆ ಬಂದಾಗ ಇದು ಉತ್ತಮವಾದ ದಿನ. ಬಂಧು ಮಿತ್ರರಿಂದ ಶುಭ ಸಂದೇಶಗಳು, ಕೃಷಿಕರಿಗೆ ಸಡಗರ, ನೌಕರರಿಗೆ ವಿಶ್ರಾಂತಿ, ಅದೇ ರೀತಿಯಲ್ಲಿ ಕಾರ್ಮಿಕರಿಗೆ ಶುಭ, ಅಧಿಕಾರಿಗಳಿಗೆ ಶುಭ. ಔಷಧ ರಸಗೊಬ್ಬರಗಳು ಮಾಡ್ತಕ್ಕಂಥವ್ರು, ಕ್ರಿಮಿನಾಶ ಮಾಡ್ತಕ್ಕಂಥವ್ರು ಇವತ್ತು ಒಳ್ಳೆಯ ವ್ಯಾಪಾರ ಮಾಡ್ಕೊಳ್ತಾರೆ. ಗಣಪತಿಯ ಧ್ಯಾನ ಮಾಡಿ. ನಾಲ್ಕು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣ. ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಬಂದಾಗ ಆತ್ಮರೇ, ಈ ದಿನ ಕನ್ಯಾ ರಾಶಿಯವರಿಗೆ ಬಂಧುಗಳ ಭೇಟಿ, ಸುಖ ಭೋಜನ, ಶುಭ ಕಾರ್ಯಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು, ಕೃಷಿ ಕಾರ್ಮಿಕರಿಗೆ ಶುಭ, ಸರ್ಕಾರಿ ನೌಕರರಿಗೆ ಬಹಳ ಒಳ್ಳೆಯ ದಿನ. ಈ ತರಕಾರಿ, ಹಣ್ಣು, ಹೂವು, ವೀಳ್ಯದೆಲೆ ಇಂಥದ್ದು ಮಾಡ್ತಕ್ಕಂಥವ್ರಿಗೆ ಶುಭಕರವಾದ ವ್ಯಾಪಾರ ಆಗತ್ತೆ. ಗುರು ಸ್ಮರಣೆ ಮಾಡ್ಬೇಕು ತಾವು. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಕನ್ಯಾ ರಾಶಿಯಿಂದ ತುಲಾರಾಶಿಗೆ ಬಂದಾಗ ಇವರಿಗೆ ದೇವತಾ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಿಕೆ, ದಾನ ಧರ್ಮಗಳ ಮಾಡ್ತಕ್ಕಂಥ ಮನಸ್ಸು, ದೂರ ಪ್ರಯಾಣಕ್ಕೆ ವೇದಿಕೆ ಸಿದ್ಧತೆ ಮಾಡ್ಕೊಳ್ತಕ್ಕ ಎಲ್ಲಾದರೂ ಹೋಗೋಣ ಅಂತ, ಎಲ್ಲ ರೀತಿಯ ನೌಕರರಿಗೆ ಶುಭ. ಅದರಲ್ಲಿಯೂ ಸಹ ಈ ವೈದ್ಯ ವೃತ್ತಿ ಮಾಡ್ತಕ್ಕಂಥವರಿಗೆ ಶುಭಕರವಾದ ದಿನ ಆತ್ಮೀಯರೇ. ಇವತ್ತು ನೀವು ಶನೀಶ್ವರನ ಧ್ಯಾನ ಮಾಡಿ, ಓಂ ನಮೋ ಶನೀಶ್ವರಾಯ ನಮಃ ಅಂತೇಳಿ. ಎರಡು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಬಣ್ಣ ಅದೃಷ್ಟ ಬಣ್ಣ. ತುಲಾರಾಶಿಯಿಂದ ವೃಶ್ಚಿಕ ರಾಶಿಗೆ ಬಂದಾಗ ನೋಡಿ, ಇವರಿಗೆ ಈ ದಿನ ಸಮಸ್ಯೆಗಳನ್ನು ಸೌಹಾರ್ದದಿಂದ ಸಮ ಪ ಪರಿಹರಿಸಿಕೊಳ್ತಕ್ಕಂತಹ ಒಂದು ಈ ದಿನ. ನಿಮಗೆ ಏನೇ ಸಮಸ್ಯೆ ಇದ್ದರೂ ಸೌಹಾರ್ದದಿಂದ, ನಿಮ್ಮ ಸ್ನೇಹಿತರಿಂದ, ಮಿತ್ರರಿಂದ, ಒಳ್ಳೆ ಒಳ್ಳೆ ವಾಕ್ ವಾಕ್ ವಾಗ್ಮಿತನದಿಂದ ನೀವು ಅದನ್ನು ಸುಧಾರಿಸ್ಕೊಳ್ಳಿ, ನಿಮಗೆ ಒಳ್ಳೆಯದಾಗ್ತದೆ. ಶುಭಕರವಾದ ದಿನವಾಗಿರುತ್ತೆ ಇವತ್ತು. ವಾತಾವರಣ ಚೆನ್ನಾಗಿರ್ತದೆ, ಕಾರ್ಯಸಿದ್ಧಿ ಆಗ್ತದೆ, ವ್ಯಾಪಾರಿಗಳಿಗೆ ಲಾಭ, ವಿದ್ಯಾರ್ಥಿಗಳಿಗೆ ಸಂತಸ. ಅದರಲ್ಲೂ ಸಹ ಈ ಬಟ್ಟೆಗಳ ವ್ಯಾಪಾರ ಮಾಡ್ತಾರೆ ನೋಡಿ ಯಾರೋ, ಈ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಬಟ್ಟೆ ಮಾರ್ತಾರಲ್ಲ, ಅವರಿಗೆ ಒಳ್ಳೆಯ ಆದಾಯ ಆಗ್ತದೆ. ನೀವು ಗೋಗ್ರಾಸ ಕೊಡಬೇಕು. ಗೋಗ್ರಾಸ ಅಂದರೆ ಹಸುವಿಗೆ ಒಂದು ಸ್ವಲ್ಪ ಊಟ ಹಾಕ್ತಕ್ಕಂಥದ್ದು, ಬೆಲ್ಲ ಕೊಡ್ತಕ್ಕಂಥದ್ದು, ಅಥವಾ ಬಾಳೆಹಣ್ಣು ಕೊಡ್ತಕ್ಕಂಥದ್ದು, ಇದು ಒಳ್ಳೆ ಕೆಲಸ. ಗೋಸೇವೆ ಅಂತಾರೆ. ಈ ಗೋಸೇವೆ ಮಾಡಿ ನೀವು. ಆರು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟ ಬಣ್ಣ. ಅಲ್ಲಿಂದ ಆಚೆಗೆ ಆತ್ಮೇರೆ ಧನುಸ್ ರಾಶಿಗೆ ಬಂದಾಗ ಧನುಸ್ ರಾಶಿಯವ್ರಿಗೆ ಇದೇನೇನಪ್ಪ ಅಂದರೆ ಕಾರ್ಯದಲ್ಲಿ ವಿಘ್ನ, ಮನಃಕ್ಲೇಶ, ವೃಥಾ ತಿರುಗಾಟ ಹಾಗೂ ಅವಶ್ಯಕವಿಲ್ಲದ ವಾಗ್ವಾದಗಳು ನಡೀತದೆ. ಆದರೂ ಸಹ ನಿಮಗೆ ಈ ವ್ಯಾಪಾರ ವ್ಯವಹಾರಗಳು ಮಾಡೋದ್ರಲ್ಲಿ ಸಾಮಾನ್ಯ ಲಾಭ ಇರ್ತದೆ. ಆ ಲಾಭಕ್ಕೆ ತಕ್ಕಂಗೆ ಅಧಿಕವಾದ ಖರ್ಚು ಇರ್ತದೆ. ಗೃಹ ಸೌಖ್ಯ, ಈ ಸಿದ್ಧ ಉಡುಪುಗಳು, ರೆಡಿಮೇಡ್ ಗಾರ್ಮೆಂಟ್ಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭದಾಯಕವಾದ ದಿನ. ನೀವು ಭಗವಾನ್ ಸೂರ್ಯನನ್ನು ಧ್ಯಾನ ಮಾಡಿ. ನಾಲ್ಕು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ. ಧನುರಾಶಿಯಿಂದ ಮಕರ ರಾಶಿಗೆ ಬಂದಾಗ ಕುಟುಂಬ ಸದಸ್ಯರಿಂದ ಸಹಾಯ ಸಿಕ್ಕತ್ತೆ ನಿಮಗೆ. ಈ ದಿನ ಒಳ್ಳೆ ಸುಖವಾದ ಭೋಜನ ಸಿಕ್ಕತ್ತೆ, ಮನಃಶಾಂತಿ ಸಿಗ್ತದೆ. ವಿದ್ಯಾರ್ಥಿಗಳಿಗೆ ಶುಭಕರವಾಗಿರೋ ದಿನ, ನೌಕರರಿಗೆ ಸಂತಸದ ದಿನ. ಈ ಪೂಜಾ ದ್ರವ್ಯ ಮಾರ್ತಕ್ಕಂಥವರು, ಈ ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ ಅಂತ ಮಾರ್ತಾರಲ್ಲ, ಅವರಿಗೆಲ್ಲ ಒಳ್ಳೆಯ ವ್ಯಾಪಾರ ಆಗ್ತದೆ. ಶ್ರೀಮನ್ನಾರಾಯಣನ ಸ್ಮರಣೆ, ಓಂ ನಮೋ ನಾರಾಯಣಾಯ ಅಂತ ಸ್ಮರಣೆ ಮಾಡಿ. ಒಂದು ಅದೃಷ್ಟ ದಿಕ್ಕು ಪೂರ್ವ, ಅದೃಷ್ಟ ಬಣ್ಣ ಬಿಳಿ, ಪೂರ್ವ ಅದೃಷ್ಟ ದಿಕ್ಕು ಬಿಳಿ, ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮಕರ ರಾಶಿಯಿಂದ ಕುಂಭರಾಶಿಗೆ ಬಂದಾಗ ಆದ್ಮೇಲೆ ಶ್ರಮಕ್ಕೆ ತಕ್ಕ ಪ್ರತಿಫಲ, ಉತ್ತಮ ಆದಾಯ, ಲಾಭಾಂಶದಲ್ಲಿ ಏರಿಕೆ, ಎಲ್ಲ ರೀತಿಯ ವ್ಯಾಪಾರಸ್ಥರಿಗೆ ಶುಭಕರವಾದ ದಿನ. ಈ ದಿನ ಸರ್ಕಾರಿ ನೌಕರರಾಗಲಿ, ಖಾಸಗಿ ನೌಕರರಾಗಲಿ, ಅರೆ ಸರ್ಕಾರಿ ನೌಕರರಾಗಲಿ, ಕೂಲಿ ಕೃಷಿ ಕಾರ್ಮಿಕರಾಗಲಿ, ಎಲ್ಲರಿಗೂ ಇವತ್ತು ಬಹಳ ಒಳ್ಳೆಯ ದಿನ. ಇಲ್ಲಿ ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಧರ್ಮಸ್ಥಳದ ಮಂಜುನಾಥನ ಧ್ಯಾನ ಮಾಡಿ ಆದ್ಮೇಲೆ ನೀವು ನಿಮಗೆ ಶಿವನು ಮಂಜುನಾಥನು ಆಶೀರ್ವಾದ ಕೊಡ್ತಾನೆ. ಆರು ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟ ಬಣ್ಣ. ಅಲ್ಲಿಂದ ಮೀನರಾಶಿಯವರಿಗೆ ನೋಡಿ, ಇವರಿಗೆ ಇವತ್ತು ಧನಲಾಭ, ಶುಭ ಕಾರ್ಯದಲ್ಲಿ ಭಾಗವಹಿಸುವಿಕೆ, ಕುಟುಂಬದಲ್ಲಿ ನೆಮ್ಮದಿ, ಇಷ್ಟ ಕಾರ್ಯ ಸಿದ್ಧಿ. ನೀವು ತಪ್ಪದೆ ಈ ದಿನ ಶಿವಾಲಯಕ್ಕೆ ಭೇಟಿ ಮಾಡಿ. ಎಲ್ಲಾದರೂ ಒಂದು ಶಿವಾಲಯಕ್ಕೆ ಹೋಗಿ ಶಿವನಿಗೆ ಒಂದು ಅರ್ಚನೆ ಮಾಡಿಸಿ ಮೀನರಾಶಿಯವರು.
ಬಹಳ ಒಳ್ಳೆಯದಾಗ್ತದೆ. ನಾಲ್ಕು ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕಿತ್ತಳೆ ಬಣ್ಣ ಅದೃಷ್ಟದ ಬಣ್ಣ ಆಗಿರ್ತದೆ. ಆದ್ಮೇಲೆ ನಿಮಗೆಲ್ಲರಿಗೂ ದೀಪಾವಳಿಯ ಶುಭಾಶಯಗಳು. ಈ ದಿನ ನೀರು ತುಂಬ ಹಬ್ಬ ಹಾಗೂ ನರಕ ಚತುರ್ದಶಿ ಎರಡು ಸಂಯುಕ್ತವಾಗಿರ್ತದೆ. ತಾವೆಲ್ಲರೂ ಹಬ್ಬದ ಸರ ಸರದಿಯಲ್ಲಿ ಭಾಗವಹಿಸಿ. ಇವತ್ತಿಂದ ಹಬ್ಬಗಳು ಶುರುವಾಗ್ತದೆ. ದೀಪಾವಳಿ ಹಬ್ಬಗಳು ನಾಳೆನೂ ಇರ್ತದೆ, ನಾಳೆದ್ದು ಇರ್ತದೆ. ತಾವು ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಆತ್ಮೀಯರು, ನಮ್ಮ ಸಾಯಿ ಸ್ಮೃತಿಯ ಒಂದು ಚಾನಲ್ನ ಲೈಕ್ ಮಾಡಿ, ವಿಷಯಗಳನ್ನು ಶೇರ್ ಮಾಡಿ, ಅದೇ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಸಮಯ ಸಬ್ಸ್ಕ್ರೈಬ್ ಮಾಡಿದ ಪಕ್ಷದಲ್ಲಿ ನಿಮ್ಮ ಸ್ನೇಹಿತರಿಂದಲೂ ಸಹ ಸಬ್ಸ್ಕ್ರೈಬ್ ಮಾಡಿಸ್ಕೊಡಿ. ನಿಮಗೆಲ್ಲರಿಗೂ ಶುಭವಾಗಲಿ. ಓಂ ಶ್ರೀ ಸಾಯಿರಾಮ್.